ಈಗ 2600 ಸ್ಲಮ್ ಅಲ್ಲಿ ಬಹಳ ಸಮಸ್ಯೆಗಳಿದೆ. ಯಾವತ್ತೂ 50 ಕೋಟಿ ಮೇಲೆ ಕೊಡಕ್ಕೆ ಸಾಧ್ಯ ಆಗಿಲ್ಲ. ಮೊನ್ನೆನೂ ಬಜೆಟ್ ಅಲ್ಲಿ ಬರೀ 30 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಸಮಸ್ಯೆಗಳು ಬಹಳ ಇದೆ. ಒಂದೊಂದು ಸ್ಲಮ್ಗೆ ಒಂದೊಂದು ಕೋಟಿ ಅಂದ್ರೂ ಕನಿಷ್ಠ ನಮಗೆ 260 ಕೋಟಿ ಬೇಕಾಗ್ತದೆ, ವರ್ಷಕ್ಕೆ 260 ಕೋಟಿ ಬೇಕಾಗ್ತದೆ.
ಓಕೆ
ಕೊಳತೆ ಪ್ರದೇಶಗಳಾಗಿ ಅಭಿವೃದ್ಧಿ ಪಡಿಸೋದಕ್ಕೆ ಕ್ರಮ ತಗೋಬೇಕು ಮಾನ್ಯ ಮಂತ್ರಿಗಳು ಅಂತ ಮನವಿ ಮಾಡ್ಕೊತಾ ಇದ್ದೀನಿ.
ಓಕೆ, ಉತ್ತರ.
ಸರ್
ಸದಸ್ಯರು ಕೇಳಿರೋ ಪ್ರಶ್ನೆ, ಟೋಟಲ್ 7 ಸ್ಲಮ್ಗಳವೆ. 7 ಸ್ಲಮ್ ಅಲ್ಲಿ 5 ಸ್ಲಮ್ ಡಿಕ್ಲೇರ್ ಆಗಿದೆ, 2 ಸ್ಲಮ್ ಅನ್ಡಿಕ್ಲೇರ್ ಆಗಿದೆ. ಆ ಡಿಸಿಗಳು ಹ್ಯಾಂಡ್ ಓವರ್ ಮಾಡಬೇಕಾಗಿದೆ. ತಮಗೂ ಬೆಳಗ್ಗೆ ಹೇಳಿದ್ದೀನಿ ನಾನು. ಅದಲ್ಲಿ ತಾವು ಸಮಸ್ಯೆಗಳು ಹೇಳಿದ್ದೀರಾ. ಸ್ಲಮ್ ಅಲ್ಲಿ 5 ಸ್ಲಮ್ ಅಲ್ಲಿ ಬಹಳ ಸಮಸ್ಯೆ ಇದೆ, ಅನುದಾನ ಕೊಡ್ಬೇಕಂತ. 2 ಸ್ಲಮ್ಗೆ 40 ಮತ್ತೆ 15 ಲಕ್ಷ, ಒಂದು AD ಕಾಲೋನಿಗೆ 40 ಲಕ್ಷ ಕೊಟ್ಟಿದ್ದೀವಿ. ಸಂತೆ ಮೈದಾನಕ್ಕೆ 15 ಲಕ್ಷ ಕೊಟ್ಟಿದ್ದೀವಿ. ಈ 5 ಸ್ಲಮ್ಗಳಿಗೆ ಸೇರಿಸ್ಬಿಟ್ಟು 2 ಕೋಟಿದು ನಮ್ಗೆ ಪ್ರಪೋಸಲ್ ಬಂದಿದೆ. ಈ ಕುಡಿಯೋ ನೀರು ವ್ಯವಸ್ಥೆಯಲ್ಲಿ, ಸ್ಯಾನಿಟರಿ ಇದಿರ್ಲಿ, ರಸ್ತೆಗಳು ಮಾಡ್ಬೇಕಂತ ಪ್ರಪೋಸಲ್ ಬಂದಿದೆ. ಅನುದಾನ ಬಂದಾದ್ಮೇಲೆ ನಾನು ಒಂದು ಕನ್ಸಿಡರ್ ಮಾಡ್ಕೊಡ್ತೀನಿ sir.
sir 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 ಒಂದ್ ನಿಮಿಷ ಸರ್. ಈಗ ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ಅಂತಂದ್ರೆ ಬರೇ ಮನೆಗಳ ಕಟ್ಟೋದು ಮಾತ್ರ ಅನ್ನುವಂತ ಒಂದು ಮನಸ್ಥಿತಿ ಆಗೈತಿ. ಆದ್ರೆ ನಮ್ ಕಡೆ ಡಿಕ್ಲೇರ್ಡ್ ಸ್ಲಮ್ 2600 ಸ್ಲಮ್ ಇದೆ, 3000 ಸ್ಲಮ್ ಅದಾವ. ನಿಮಗೆ ಇನ್ಫ್ರಾಸ್ಟ್ರಕ್ಚರ್ಗೆ ನೀವು ಬಜೆಟ್ ನಲ್ಲಿ ಬರೇ 30 ಕೋಟಿ ಇಟ್ಟಿದ್ರಿ. ಅಟ್ಲೀಸ್ಟ್ ನೀವು ಒಂದು 100-200 ಕೋಟಿ ಇಲ್ಲದೆ ಯಾವ್ದು ಇನ್ಫ್ರಾಸ್ಟ್ರಕ್ಚರ್ ಕೊಡಕ್ಕಾಗಲ್ಲ. ನೀವು ಎಲ್ಲಾ ಕಡೆ ಸ್ಲಮ್ಗಳ ಶಿಫ್ಟ್ ಮಾಡ್ತೀರಿ, ಯಾವ್ದು ಒಂದು ಬೋರ್ವೆಲ್ ಕೊಡಕ್ಕಾಗಿಲ್ಲ, ಒಂದು ಗಟರ್ ಕೊಡಕ್ಕಾಗಿಲ್ಲ, ಒಂದು ರೋಡ್
ಅಬ್ಬಾಯಿ ಇವರ ಚೇರ್ಮನ್, ಅವರ ಮಿನಿಸ್ಟರ್ ಕೂತ್ಕೊಂಡು ಚರ್ಚೆ
ಸನ್ಮಾನ್ಯ ಅಧ್ಯಕ್ಷ,
ಕೊಡಕ್ಕಾಗಿಲ್ಲ.
ಮಾಡಿ.
ಏನಾಗಿದೆ, ಇಡೀ ರಾಜ್ಯದಲ್ಲಿ 2600 ಸ್ಲಮ್ಗಳವೆ ಇಡೀ ಬಜೆಟ್ ಅಲ್ಲಿ ಇಲ್ಲ.
ಸರ್ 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 ಒಂದ್ ನಿಮಿಷ ಸರ್,
ತಮ್ಮ ಸದನಕ್ಕೆ ಏನು ಗಮನಕ್ಕೆ ತರ್ತಾ ಇದ್ದೀನಿ ಅಂದ್ರೆ, ಒಂದ್ ನಿಮಿಷ ನಾನು ಹೇಳ್ತೀನಿ.
ಸರ್ ಒಂದ್ ನಿಮಿಷ, ಒಂದೇ ಸೆಕೆಂಡ್, ಒಂದ್ ಸೆಕೆಂಡ್. ಅದಕ್ಕೆ ನಮ್ದು ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಅಟ್ಲೀಸ್ಟ್ ಸೆಸ್ ಏನ್ ಕಲೆಕ್ಟ್ ಮಾಡ್ತೀವಿ ನಾವು ಕಾರ್ಪೊರೇಷನ್, ಅದನ್ನ ರಿವೈಸ್ ಮಾಡಿ ಕೊಡ್ರಿ. ಈಗ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಲ್ಲಿಂದ ಏನ್ ನಾವು ಸೆಸ್ ತಗೊಳ್ತೀವಿ, ಅದೇ ಬರೇ ಪ್ಲಾನ್ ಅಪ್ರೂವಲ್ ಮಾತ್ರ ಸೆಸ್ ಕಲೆಕ್ಟ್ ಮಾಡ್ತೀವಿ. ಉಳಿದಂತದ್ದು ಇಲ್ಲಿ ಕಾರ್ಪೊರೇಷನ್ ಕೂಡ ಬಿಲ್ಡಿಂಗ್ ಪರ್ಮಿಷನ್ ಮಾತ್ರ ನಾವು ಸೆಸ್ ಕಲೆಕ್ಟ್ ಮಾಡ್ತೀವಿ. ಟ್ಯಾಕ್ಸ್ ಮೇಲೆ ನಾವು ಸೆಸ್ ಕಲೆಕ್ಟ್ ಮಾಡಿದ್ರೆ ಮಾತ್ರ ನಮಗೇನಾದ್ರೂ ಡೆವಲಪ್ಮೆಂಟ್.
ಆಯ್ತು, ನೀವೀಗ ನೀವು ಸ್ಲಮ್ ಬೋರ್ಡ್ ಚೇರ್ಮನ್ ಆಗಿದ್ದಾರೆ, ಅವರ ಅಧ್ಯಕ್ಷ ಕೂತ್ಕೊಂಡು ಜನರಿಗೆ ಉಪಕಾರ ಮಾಡಿ.
ಸರ್ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ, ಇಲ್ಲ ಅಂದ್ರೆ ಸೆಸ್ ರಿವೈಸ್ ಮಾಡಿ ಕೊಡ್ಲಿಲ್ಲ ಅಂದ್ರೆ ನಮಗ್ ದುಡ್ಡೇ ಸಿಗೋದಿಲ್ಲ.
ಈಗ ಚೇರ್ಮನ್ ನಿಮ್ಗೆ ಪವರ್ ಇದೆಲ್ಲ ಮಾಡಿ, ಅವ್ರು ಚರ್ಚೆ ಮಾಡಿ ಅವ್ರ ಜೊತೆ, ಅವರ chairman of that slum board
ಮೊನ್ನೆ ಸಭಾಧ್ಯಕ್ಷ,
ನೀವು ಬರೇ ಈಗಿದ್ದ ಸರ್,
ಆಗ ಮುಂದೆ ಮಿನಿಸ್ಟರ್ ಮೀಟಿಂಗ್ ಮಾಡಿ ಮಾಡಿಸಿ ಅದನ್ನು.
ಈಗ ಅಬ್ಬಾಯ ಹೇಳ್ತಾ ಇರೋದು ಕಾರ್ಪೊರೇಷನ್ಸ್ ಅಲ್ಲಿ ಅಭಯ, ಕಾರ್ಪೊರೇಷನ್ಸ್ ಅಲ್ಲಿ ಟ್ಯಾಕ್ಸ್ ಜಾಸ್ತಿ ಮಾಡ್ಬೇಕು ಅಂತ ಅಭಯ ಹೇಳ್ತಾವ್ರೆ.
ಈಗಿದ್ದಂತ ಮಂತ್ರಿಗಳೇ, ಈಗಿದ್ದಂತ ಸೆಸ್
ಈಗಲೇ ಗಲಾಟೆ ಮಾಡ್ತಾರೆ ಸಭಾಧ್ಯಕ್ಷ.
ಆಯ್ತು,
ಅಬ್ಬಾಯ ಹೇಳ್ದಂಗೆ ಏನ ಜಾಸ್ತಿ ಮಾಡಿದ್ರೆ ಮತ್ತೆ ಅದು
ಸರ್ ಹಂಗಲ್ಲ ಸರ್, ನೀವು
ಮಂತ್ರಿಗಳೇ
ಅಬ್ಬಾಯನೇ ಒಪ್ಪಿಸ್ಬೇಕು ಸಭಾಧ್ಯಕ್ಷ ಅಷ್ಟೇ.
ಅಲ್ಲ ಅಲ್ಲ ಅಲ್ಲ, ಇಲ್ಲಿ ಕೇಳ್ರಿ ಮಂತ್ರಿಗಳೇ, ಇಲ್ಲಿ ಕೇಳ್ರಿ.
ಮಂತ್ರಿಗಳೇ ಹೇಳಿ. ಅಬ್ಬಾಯಿ ಪ್ರಸಾದ್ ಮಂತ್ರಿ ಉತ್ತರ ಕೊಡ್ಲಿ.
ಅಧ್ಯಕ್ಷರೇ, ಅದೇನಾಗಿ ಇಡೀ ರಾಜ್ಯದಲ್ಲಿ 2600 ಚಿಲ್ಲರೆ ಸ್ಲಮ್ಗಳವೆ ಸನ್ಮಾನ್ಯ ಅಧ್ಯಕ್ಷರೇ.
ಈಗ ಸ್ಲಮ್ ಅಂತ
ಸ್ಲಮ್ ಎಲ್ಲ ಸರ್ಕಾರದಲ್ಲಿ, ಹಿಂದಿನ ಸರ್ಕಾರ ಇರಲಿ, ಈಗ ನಮ್ಮ ಸರ್ಕಾರದಲ್ಲಿ, ಅವತ್ತಿಂದ ತಾವು ನೋಡಿ ಎಲ್ಲ ಸ್ಲಮ್ಗಳಿಗೆ ಸ್ಲಮ್ ಡೆವಲಪ್ಮೆಂಟ್ ಅಂತ ಹೇಳ್ಬಿಟ್ಟು ಬರೇ 50 ಕೋಟಿ ಅನುದಾನನ ಬಜೆಟ್ ಅಲ್ಲಿ ಕೊಡ್ತಾರೆ. ಮೊನ್ನೆ ಒಂದ್ 2016ರಲ್ಲಿ ಮೊನ್ನೆ siddaramaiah ಹಿಂದಿನ ಸರ್ಕಾರದಲ್ಲಿ 100 ಕೋಟಿ ಕೊಟ್ಟಿದ್ ಬಿಟ್ಟು ಯಾವತ್ತೂ 50 ಕೋಟಿ ಮೇಲೆ ಕೊಡಕ್ಕೆ ಸಾಧ್ಯ ಆಗಿಲ್ಲ. ಮೊನ್ನೆನೂ ಬಜೆಟ್ ಅಲ್ಲಿ ಬರೀ 30 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಈಗ 2600 ಸ್ಲಮ್ ಅಲ್ಲಿ ಬಹಳ ಸಮಸ್ಯೆಗಳಿದೆ. ಈಗ ಸದಸ್ಯರು ಹೇಳ್ದಂಗೆ, ಗೋರಿಬಿಂದು ಸದಸ್ಯರು ಹೇಳ್ದಂಗೆ ಸಮಸ್ಯೆಗಳು ಬಹಳ ಇದೆ. ಒಂದೊಂದು ಸ್ಲಮ್ಗೆ ಒಂದೊಂದು ಕೋಟಿ ಅಂದ್ರೂ ಕನಿಷ್ಠ ನಮಗೆ 260 ಕೋಟಿ ಬೇಕಾಗ್ತದೆ, ವರ್ಷಕ್ಕೆ 260 ಕೋಟಿ ಬೇಕಾಗ್ತದೆ.
ಓಕೆ
ಅನುದಾನ ಕಡಿಮೆ ಕೊಟ್ಟಿದ್ದ ಕಾರಣಕ್ಕೆ ಸಮಸ್ಯೆ ಇದೆ. ನಾನು ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೀನಿ. ಈ ಅನುದಾನ ಮುಂದಿನ ಬಜೆಟ್ ಅಲ್ಲಿ ಹೆಚ್ಚು ಮಾಡ್ತೀನಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ. ನಾನು ಹೆಚ್ಚು ಮಾಡಿದ್ರೆ ಎಲ್ಲ ಸಮಸ್ಯೆನ ಬಗೆಹರಿತದೆ.
ಈಗ ಪುಟ್ಟಸ್ವಾಮಿ ಗೌಡರು ಆಯ್ತಲ್ಲ ಪ್ರಶ್ನೆ, ಉತ್ತರ ಕೊಟ್ರಲ್ಲ. ಓಕೆ, ಮಂಜು HD. ಅಲ್ಲ, ಅದೇ ಉತ್ತರ ಇಲ್ಲಿ ಚರ್ಚೆ ಆಗ್ತದೆ. ಅಬ್ಬಾಯಿ, your senior member plus chairman ಆಯ್ತು. ಇಲ್ಲಿ ಎನಿ ಟೈಮ್ ಮಿನಿಸ್ಟರ್ ನಿಮಗೆ ಸಿಗ್ತಾರೆ, ಮಾತಾಡಿ. Your chairman of the board Manju HD ಇಲ್ಲ. ಈಗ CN Balakrishna ಮತ್ತೆ ಸ್ವರೂಪ್ ಪ್ರಕಾಶ್ ಇಲ್ಲ. ಈಗ ದಿನಾಂಕ 18 ಜುಲೈ 2024 ಮತ್ತು ದಿನಾಂಕ 19/7/2024 ಪ್ರಶ್ನೆಗಳನ್ನು ಇವತ್ತು ಮಂಡಿಸುವುದು. ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ ಇವತ್ತಿನ ಪ್ರಶ್ನೆ ಮಂಡಿಸುವುದು.
ದಿನಾಂಕ ಈ ದಿನದ 5ನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ 230 ಪ್ರಶ್ನೆಗಳ ಪೈಕಿ 68 ಪ್ರಶ್ನೆಗಳ ಉತ್ತರಗಳನ್ನು ಹಾಗೂ ದಿನಾಂಕ 18/7/2024ರ
ಕೊಡಿ, ಅದೇ ಮಾಡುವ. ಓಕೆ.
ಮೂರನೇ ಪಟ್ಟಿಯಿಂದ ಹಾಗೂ ದಿನಾಂಕ 19/7/2024ರ ನಾಲ್ಕನೇ ಪಟ್ಟಿಯಿಂದ ಸದನದಲ್ಲಿ ಉತ್ತರಿಸುವ 30 ಪ್ರಶ್ನೆಗಳ ಪೈಕಿ 29 ಉತ್ತರಗಳನ್ನು ಹಾಗೂ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ ದಿನಾಂಕ 18/7/2024ರ ಮೂರನೇ ಪಟ್ಟಿಯಿಂದ 218 ಪ್ರಶ್ನೆಗಳ ಪೈಕಿ 191 ಉತ್ತರಗಳನ್ನು ಹಾಗೂ ದಿನಾಂಕ 19/7/2024ರ ನಾಲ್ಕನೇ ಪಟ್ಟಿಯಿಂದ 211 ಪ್ರಶ್ನೆಗಳ ಪೈಕಿ 158 ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.